ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕುಮಾರಸ್ವಾಮಿಯ ದರ್ಶನ ಪಡೆದು ಸಂಡೂರು ತಾಲೂಕಿನ ಪ್ರತಿ ಹಳ್ಳಿಯ ಮನೆಗಳಿಗೆ ಎಲ್ಲ ವರ್ಗದ ಜನರನ್ನು ಭೇಟಿ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವದಿಸಿ ಎಂದು ಬೇಡಿಕೊಳ್ಳುವನಿದ್ದೆ. ಆದರೆ ಇಂದು ಹಮ್ಮಿಕೊಂಡ ಅದ್ದೂರಿ ಸ್ವಾಗತ ಮಾಡಿದ್ದು ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮುಕ್ತವಾಗಿಸಿದಂತಾಗಿದೆ ಎಂದು ಜನಾರ್ದನ್ ರೆಡ್ಡಿ ತಿಳಿಸಿದರು.
ಹದಿನಾಲ್ಕು ವರ್ಷಗಳ ಕಾಲ ಏನ್ ನನ್ನನ್ನ ನಾನು ಹುಟ್ಟಿ ಬೆಳೆದಿರೋ ಬಳ್ಳಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ನಿಮ್ಮ ಪ್ರೀತಿಯಿಂದ ನನ್ನ ದೂರ ಮಾಡಿದ್ರು. ಇವತ್ತು ಭಗವಂತ ಅವ್ರಿಗೂ ಆ ಶಿಕ್ಷೆ ಇವಾಗ ಪ್ರಾರಂಭ ಆಗ್ತಾ ಇದೆ. ಇವತ್ತು
ಅವರು ಪಟ್ಟಣದ ವಿಜಯ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಸ್ವಾಗತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡಿದವರು ಹದಿನಾಲ್ಕು ವರ್ಷಗಳ ಕಾಲ ನನ್ನನ್ನು ಹುಟ್ಟಿ ಬೆಳೆದ ಬಳ್ಳಾರಿಯಿಂದ ನಿಮ್ಮ ಪ್ರೀತಿಯಿಂದ ದೂರ ಮಾಡಿದವರು ಅವರಿಗೆ ಜೈಲಿಗೆ ಹೋಗುವ ಸ್ಥಿತಿ ಬಂದಿದೆ. ಕಷ್ಟಗಳು ಮನುಷ್ಯನಿಗೆ ಬರಲಿವೆ, ಮರಕ್ಕೆ ಅಲ್ಲ. ಆ ರಾಮನಿಗೂ ಸಹ ಕಷ್ಟ ತಪ್ಪಿಲ್ಲ. ನಾನು ಯಾವುದೇ ತಪ್ಪು ಮಾಡಿಲ್ಲ. ಜಿಲ್ಲೆ ಅಭಿವೃದ್ಧಿಯಾಗಬೇಕು ಎಂದು ನಿರಂತರ ಶ್ರಮಿಸಿದವನು. ಸಂಡೂರಿನಲ್ಲಿ ಬಿಜೆಪಿ ಗೆಲ್ಲಲಿದ್ದರೂ ಸಹ ಸಂಡೂರಿನ ಅಭಿವೃದ್ಧಿಗೆ ಬಳ್ಳಾರಿ, ಹೊಸಪೇಟೆ, ಕೂಡ್ಲಿಗಿ ರಸ್ತೆ ನಿರ್ಮಾಣ ಮಾಡಲು ಇನ್ನೂರು ಕೋಟಿ ಅನುದಾನವನ್ನು ಅಂದು ನೀಡಿದೆವು. ಅಲ್ಲದೆ ಸಂಡೂರಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಎಂದು ಜಿಂದಾಲ್ನಂತಹ ಹತ್ತು ಹಲವು ಕಾರ್ಖಾನೆಗಳು ಇಲ್ಲಿಗೆ ಬರಬೇಕು, ನಮ್ಮ ಜನರಿಗೆ ಉದ್ಯೋಗ ಸಿಗಬೇಕು ಎನ್ನುವ ಆಸೆಗಳಿಗೆ ಮಣ್ಣನ್ನು ಹಾಕಿ ಸುಳ್ಳು ಆರೋಪ ಮಾಡಿದ್ದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಹದಿನೈದು ವರ್ಷ ಅಧಿಕಾರವಿಲ್ಲದಂತೆ ಮನೆಯಲ್ಲಿ ಕುಳ್ಳಿರಿಸಿದ್ದಾರೆ ಜನತೆ. ಸಿದ್ದರಾಮಯ್ಯನವರು ಏನೆಲ್ಲ ಸುಳ್ಳು ಆರೋಪ ಮಾಡಿದರು, ಆದರೆ ನಾನು ನೆಲದ ಮೇಲೆ ಪ್ರಮಾಣ ಮಾಡುತ್ತೇನೆ, ನಾನು ಯಾವುದೇ ತಪ್ಪು ಮಾಡಿಲ್ಲ. ಬಳ್ಳಾರಿಯನ್ನು ಜಗತ್ತಿನ ಪಟ್ಟಣದಲ್ಲಿ ಕಾಣುವ ಬಹುದೊಡ್ಡ ಯೋಜನೆ ಹಾಕಿದ್ದೆ. ಆದರೆ ಅದಕ್ಕೆ ಮಣ್ಣಾಕಿ ತಣ್ಣೀರು ಎರಚಿ ಸಿದ್ದರಾಮಯ್ಯನವರು ಸುಳ್ಳು ಆರೋಪ ಮಾಡಿ ಅಧಿಕಾರ ಪಡೆದರು. ಆ ಸುಳ್ಳು ಆರೋಪ ಮಾಡಿದ್ದಕ್ಕೆ ಹದಿನಾಲ್ಕು ವರ್ಷದ ನಂತರ ನಾನು ಅಸೆಂಬ್ಲಿಗೆ ಹೋಗಬೇಕು, ಅವರೇ ಮುಖ್ಯಮಂತ್ರಿ ಆಗಬೇಕು. ಅವರು ಹಗರಣದಲ್ಲಿ ಸಿಲುಕಿದ್ದಾರೆ, ಅವರು ಜೈಲಿಗೆ ಹೋಗುವ ದಿನ ದೂರವಿಲ್ಲ. ಯಾರು ಸುಳ್ಳು ಆರೋಪ ಮಾಡಿದವರಿಗೆ ಭಗವಂತ ಶಿಕ್ಷೆ ನೀಡುತ್ತಾನೆ ಎನ್ನುವುದಕ್ಕೆ ಕರ್ನಾಟಕದ ಕಾಂಗ್ರೆಸ್ ಹಗರಣಗಳೇ ಸಾಕ್ಷಿ. ನಾನು ಸಂಡೂರಿನ ಪ್ರತಿ ಮನೆಗೆ ಭೇಟಿ ನೀಡುವ ಮೂಲಕ ಬಿಜೆಪಿ ಪಕ್ಷವನ್ನು ಕಟ್ಟುತ್ತೇನೆ ಎಂದರು.
ಹದಿನಾಲ್ಕು ವರ್ಷಗಳ ಕಾಲ ಏನ್ ನನ್ನನ್ನ ನಾನು ಹುಟ್ಟಿ ಬೆಳೆದಿರೋ ಬಳ್ಳಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ನಿಮ್ಮ ಪ್ರೀತಿಯಿಂದ ನನ್ನ ದೂರ ಮಾಡಿದ್ರು. ಇವತ್ತು ಭಗವಂತ ಅವ್ರಿಗೂ ಆ ಶಿಕ್ಷೆ ಇವಾಗ ಪ್ರಾರಂಭ ಆಗ್ತಾ ಇದೆ. ಇವತ್ತು ಯಾವತ್ತೂ ಕೂಡ ನಮ್ಮ ಹಿರಿಯರೆಲ್ಲ ಕೂಡ ಒಂದು ಮಾತು ಹೇಳ್ತಾ ಇರ್ತಾರೆ, ಕಷ್ಟಗಳೇನಾದ್ರೂ ಬಂದ್ರೆ ಅದು ಮನುಷ್ಯನಿಗೆ ಬರುತ್ತೆ ಆಗ್ಲಿ, ಕಲ್ಲು ಗುಡ್ಡಗಳಿಗೆ ಗಿಡಕ್ಕೆ ಬರಲ್ಲ ಅಂತೇಳಿ. ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಅಂತ ರಾಮನಿಗೆ ಕಷ್ಟ ತಪ್ಪಿಲ್ಲ, ನಾವ್ ಯಾವ ಒಂದು ಲೆಕ್ಕ ಅಂತ ಹೇಳಿ ಹೇಳಿ.
ಇವತ್ತು ನಾನು ಯಾವತ್ತೂ ಕೂಡ ತಮ್ಮೆಲ್ಲರಲ್ಲಿ ಕೂಡ ಯಾವುದೇ ಒಂದು ತಪ್ಪು ಮಾಡಿಲ್ಲ. ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಿಲ್ಲ ಅಂದ್ರೂ ಕೂಡ ಇವತ್ತು ಸಂಡೂರು ಕ್ಷೇತ್ರಕ್ಕೆ ಇವತ್ತು ತೋರಣಗಲ್ಲು, ಸಂಡೂರು, ಕೂಡ್ಲಿಗಿ, ಹೊಸಪೇಟೆಗೆ ರಸ್ತೆ ಎರಡ್ನೂರು ಕೋಟಿ ವೆಚ್ಚದಲ್ಲಿ ರಸ್ತೆ ಹಾಕಿಸೋದ್ರ ಮೂಲಕ ಸಂಡೂರು ಭಾಗದಲ್ಲಿ ಪ್ರತಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರುವಂತ ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಿಂದರು, ಆ ಮಕ್ಕಳಿಗೆ ಬದುಕೋದಕ್ಕೆ ಉದ್ಯೋಗ ಅವಕಾಶ ಆಗ್ಬೇಕು. ಜಿಂದಾಲ್ ಅಂತ ಫ್ಯಾಕ್ಟರಿಗಳು ಬಳ್ಳಾರಿಗೆ ಇನ್ನ ಐದಾರು ಫ್ಯಾಕ್ಟರಿಗಳು ಬರಬೇಕು, ನಮ್ಮೆಲ್ಲ ಜನರು ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ನನ್ನ ಆಸೆ ಆಕಾಂಕ್ಷೆಗಳಿಗೆ ಮಣ್ಣನ್ನು ಹಾಕಿ ಸುಳ್ಳು ಆರೋಪಗಳನ್ನ ಮಾಡಿರುವಂತ ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಹತ್ತು ವರ್ಷ ಅಧಿಕಾರ ಇಲ್ಲ, ಹದಿನೈದು ವರ್ಷದ ಅಧಿಕಾರ ಇಲ್ದಂಗೆ ದೇವರು ಶಿಕ್ಷೆ ಕೊಟ್ಟು ಮನೆಯಲ್ಲಿ ಕೂಡಿಸಿದ್ದಾನೆ. ಇವತ್ತು ವಿಚಿತ್ರ ಅಂದ್ರೆ ಸಿದ್ದರಾಮಯ್ಯನವರು ಏನೆಲ್ಲ ಸುಳ್ಳು ಆರೋಪಗಳನ್ನ ನನ್ನ ಬಗ್ಗೆ ಮಾಡಿದ್ರು ಬಂಧುಗಳೇ. ಇವತ್ತು ಈ ನೆಲದ ಮೇಲೆ, ಈ ಹುಟ್ಟಿ ಬೆಳೆದಿರೋ ನೆಲದ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನು ಯಾವ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಬಳ್ಳಾರಿಯವರ ಹೆಸರು ಒಂದು ಕಾಲದಲ್ಲಿ ಬಳ್ಳಾರಿ ಅಂತಂದ್ರೆ ತೀರಾ ಹಿಂದುಳಿದ ಕ್ಷೇತ್ರ ಇದು, ಅಭಿವೃದ್ಧಿ ಇಲ್ಲದೆ ಇರುವಂತ ಕ್ಷೇತ್ರ ಅನ್ನೋದಿತ್ತು. ಇದನ್ನ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನ ಮಾಡಿ ಇಡೀ ಭಾರತ ಅಲ್ಲ, ಇಡೀ ಪ್ರಪಂಚದ ಪುಟದಲ್ಲಿ ಬಳ್ಳಾರಿ ಕಾಣಿಸ್ಬೇಕು ಅಂತೇಳಿ ನಾನು ಕನಸು ಕಂಡಿದ್ದವನು ನಾನು.
ಕಾರ್ಯಕ್ರಮದಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಬಹುದೊಡ್ಡ ಸೇಬಿನ ಹಾರವನ್ನು ಹಾಕಿ ಗೌರವಿಸಲಾಯಿತು. ಅಲ್ಲದೆ ವಿಶೇಷವಾಗಿ ಜೆಸಿಬಿ ಯಂತ್ರಗಳ ಮೂಲಕ ಹೂವಿನ ಮಳೆಗರೆದರು. ಕಾರ್ಯಕ್ರಮದ ನಂತರ ಶ್ರೀ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ದರ್ಶನ ಪಡೆದರು. ವರದಿಗಾರರು ರಾಜು ಪಳ್ಳೆಗರ್, A to Z news, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.